ಪ್ರಶ್ನೆ ಒಂದು, ಕುಂಭಮೇಳದ ಸಂದರ್ಭದಲ್ಲಿ ಕುಂಭದ ಅರ್ಥವೇನು? ಅಂದರೆ ಕುಂಭಮೇಳ ನಡೀತದಲ್ಲ ಫ್ರೆಂಡ್ಸ್, ಈ ಕುಂಭಮೇಳ ನಡೆದ ಸಂದರ್ಭದಲ್ಲಿ ಕುಂಭದ ಅರ್ಥವೇನು ಅಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಕರಂದದ ಮಡಕೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಕುಂಭಮೇಳದ ಸಂದರ್ಭದ ಕುಂಭದ ಅರ್ಥವಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಎರಡು, ಒಂದೇ ಸ್ಥಳದಲ್ಲಿ ಎರಡು ಮಹಾಕುಂಭ ಮೇಳಗಳನ್ನು ಯಾವ ಸಮಯದ ಮಧ್ಯಂತರದಲ್ಲಿ ಆಯೋಜಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹನ್ನೆರಡು ವರ್ಷಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಕುಂಭಮೇಳವನ್ನು ಆಚರಿಸಲಾಗುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಮೂರು, ಮಹಾಕುಂಭ ಮೇಳಗಳನ್ನು ಎಷ್ಟು ಸ್ಥಳಗಳಲ್ಲಿ ಆಯೋಜಿಸಲಾಗಿದೆ? ಅಂದರೆ ಮಹಾಕುಂಭ ಮೇಳವನ್ನು ಎಷ್ಟು ಸ್ಥಳದಲ್ಲಿ ಆಯೋಜಿಸಲಾಗಿದೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಾಲ್ಕು ಕಡೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳು ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಪ್ರಶ್ನೆ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭಮೇಳವನ್ನು ಆಯೋಜಿಸಿದ ತ್ರಿವೇಣಿ ಸಂಗಮ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ತ್ರಿವೇಣಿ ಸಂಗಮ ಬಂದ್ಬಿಟ್ಟು ಇದು ಪ್ರಯಾಗ್ರಾಜದಲ್ಲಿ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಇದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳವನ್ನು ಯಾವಾಗ ಆಯೋಜಿಸಲಾಗುತ್ತದೆ? ಅಂದರೆ ಮಹಾಕುಂಭಮೇಳವನ್ನು ಪ್ರಯಾಗ್ರಾಜ್ದಲ್ಲಿ ಹದಿಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಫೆಬ್ರವರಿಯಿಂದ ಆಚರಿಸಲಾಗುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಆರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯಲಿರುವ ಮಹಾಕುಂಭಮೇಳಕ್ಕೆ ಯಾತ್ರಿಕರ ಅಂದಾಜು ಸಂಖ್ಯೆ ಎಷ್ಟು? ಅಂದರೆ ಮಹಾಕುಂಭಮೇಳಕ್ಕೆ ಎಷ್ಟು ಜನ ಬರ್ತಾರಪ್ಪ ಅಂತಂದರೆ ನಲವತ್ತೈದು ಕೋಟಿ ಜನ ಬರುವ ಸಾಧ್ಯತೆ ಇತ್ತು ಫ್ರೆಂಡ್ಸ್. ಪ್ರಶ್ನೆ ಏಳು, ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದನ್ನು ಯಾರು ಆಯೋಜಿಸುತ್ತಿದ್ದಾರೆ? ಅಂದರೆ ಮಹಾಕುಂಭಮೇಳವನ್ನು ಯಾರು ಆಯೋಜಿಸ್ತಾರಪ್ಪ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಉತ್ತರ ಪ್ರದೇಶ ಸರ್ಕಾರ ಬಂದ್ಬಿಟ್ಟು ಇದು ಮಹಾಕುಂಭಮೇಳವನ್ನು ಆಯೋಜಿಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಎಂಟು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಕುಂಭದಲ್ಲಿ ಮೊದಲ ರಾಜಸ್ನಾನವನ್ನು ಯಾವಾಗ ನಡೆಸಲಾಯಿತು? ಅಂದರೆ ಮೊದಲ ಸ್ನಾನವನ್ನು ಯಾವಾಗ ನಡೆಸಲಾಯಿತು ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಕರ ಸಂಕ್ರಾಂತಿ ದಿವಸ ನಡೆಸಲಾಯಿತು ಫ್ರೆಂಡ್ಸ್ ಮೊದಲ ಸ್ನಾನವನ್ನು. ಪ್ರಶ್ನೆ ಒಂಬತ್ತು, ಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವ ಮೊಬೈಲ್ ಅಪ್ಲಿಕೇಶನನ್ನು ಪ್ರಾರಂಭಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದರ ಕುಂಭಮೇಳಕ್ಕೆ ಯಾವ ಮೊಬೈಲ್ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಪ್ಪ ಮಾಡ್ಯಾರ ಅಂತಂದ್ರೆ ಮಹಾಕುಂಭಮೇಳ ಎಂಬ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಹತ್ತು, ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಎಷ್ಟು ರಾಜಸ್ನಾನಗಳು ಇರುತ್ತವೆ? ಅಂದರೆ ಪ್ರಯಾಗ್ರಾಜ್ನಲ್ಲಿ ಎಷ್ಟು ರಾಜಸ್ನಾನಗಳು ಇರ್ತಾವಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆರು ಅಂತ ಹೇಳ್ಬೋದು ಫ್ರೆಂಡ್ಸ್. ಆರು ರಾಜಸ್ನಾನಗಳು ಇರ್ತವೆ ಫ್ರೆಂಡ್ಸ್. ಪ್ರಶ್ನೆ ಹನ್ನೊಂದು, ಪ್ರಯಾಗ್ರಾಜ್ ಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ರಾಜ ಸ್ನಾನವನ್ನು ಯಾವಾಗ ನಡೆಸಲಾಯಿತು? ಅಂದರೆ ಮೊದಲ ರಾಜಸ್ನಾನ ಯೋಗವನ್ನು ಯಾವಾಗ ನಡೆಸಲಾ ಅಂತಂದ್ರೆ ಹದಿಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಲಾಯಿತು ಫ್ರೆಂಡ್ಸ್. ಪ್ರಶ್ನೆ ಹನ್ನೆರಡು, ಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದನ್ನು ಎಷ್ಟು ದಿನಗಳವರೆಗೆ ಆಯೋಜಿಸಲಾಗುತ್ತದೆ? ಅಂದರೆ ಈ ಕುಂಭಮೇಳ ನಡೀತದಲ್ಲ ಫ್ರೆಂಡ್ಸ್, ಇದು ಎಷ್ಟು ದಿನಗಳವರೆಗೆ ನಡೀತದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಲವತ್ತೈದು ದಿನಗಳು ನಡೀತದೆ ಫ್ರೆಂಡ್ಸ್.
ಪ್ರಶ್ನೆ ಹದಿಮೂರು, ಯುನೆಸ್ಕೋದ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಯಲ್ಲಿ ಮಹಾಕುಂಭಮೇಳವನ್ನು ಯಾವ ವರ್ಷದಲ್ಲಿ ಸೇರಿಸಲಾಗಿದೆ? ಅಂದರೆ ಸಾಂಸ್ಕೃತಿಕ ಅಂದರೆ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಯಾವ ವರ್ಷದಲ್ಲಿ ಸೇರಿಸ್ತಾರೆ ಅಂತಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಕುಂಭಮೇಳವನ್ನು ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ತ್ರಿವೇಣಿ ಸಂಗಮದಲ್ಲಿ ಎಷ್ಟು ನದಿಗಳು ಸೇರುತ್ತವೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ತ್ರಿವೇಣಿ ಸಂಗಮದಲ್ಲಿ ಎಷ್ಟು ನದಿಗಳು ಸೇರ್ತಾವಪ್ಪ ಅಂತಂದ್ರೆ ಮೂರು ನದಿಗಳು ಸೇರ್ತಾವೆ ಫ್ರೆಂಡ್ಸ್. ಪ್ರಶ್ನೆ ಹದಿನೈದು, ಯಾವ ಕಾರ್ಯಕ್ರಮವು ಕುಂಭಮೇಳದೊಂದಿಗೆ ಸಂಬಂಧಿಸಿದೆ? ಅಂದರೆ ಯಾವ ಕಾರ್ಯಕ್ರಮವು ಕುಂಭಮೇಳದೊಂದಿಗೆ ಸಂಬಂಧಿಸಿದೆಯಪ್ಪ ಅಂತಂದ್ರೆ ಸಮುದ್ರ ಮಂಥನ ಬಂದ್ಬಿಟ್ಟು ಇದು ಕುಂಭಮೇಳದೊಂದಿಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಪ್ರಶ್ನೆ ಹದಿನಾರು, ಮಹಾಕುಂಭಮೇಳದಲ್ಲಿ ಧಾರ್ಮಿಕ ಸ್ನಾನವನ್ನು ಏನೆಂದು ಕರೆಯುತ್ತಾರೆ? ಅಂದರೆ ಮಹಾಕುಂಭದೊಳಗೆ ಧಾರ್ಮಿಕವಾಗಿ ಸ್ನಾನ ಮಾಡ್ತಾರಲ್ಲ, ಅದಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಶಾಹಿ ಸ್ನಾನ ಅಂತ ಕರೀತಾರೆ ಫ್ರೆಂಡ್ಸ್. ಈ ಪ್ರಶ್ನೆಗಳು ಉಪಯುಕ್ತವಾಗಿವೆ ಫ್ರೆಂಡ್ಸ್, ಅದ ಅದರಿಂದ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್ ವಿಡಿಯೋನ. ಪ್ರಶ್ನೆ ಹದಿನೇಳು, ಪ್ರಯಾಗ್ರಾಜ್ ಮತ್ತು ಯಾವ ಸ್ಥಳದಲ್ಲಿ ಅರ್ಧ ಕುಂಭ ಮೇಳವನ್ನು ಆಯೋಜಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹರಿದ್ವಾರದಲ್ಲಿ ಅರ್ಧ ಕುಂಭಮೇಳವನ್ನು ಆಯೋಜಿಸಲಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಹದಿನೆಂಟು, ಭಾರತದ ಅತ್ಯಂತ ಹಳೆಯ ಕುಂಭಮೇಳ ತಾಣ ಎಂದು ಯಾವುದನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತದ ಅತ್ಯಂತ ಹಳೆಯ ಕುಂಭಮೇಳ ತಾಣ ಅಂತ ಪ್ರಯಾಗ್ರಾಜನ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಹತ್ತೊಂಬತ್ತು, ತ್ರಿವೇಣಿ ಸಂಗಮದಲ್ಲಿ ಸರಸ್ವತಿ ನದಿಯನ್ನು ಯಾವುದರ ಸಂಕೇತವೆಂದು ಪರಿಗಣಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ತ್ರಿವೇಣಿ ಸಂಗಮದಲ್ಲಿ ಸರಸ್ವತಿ ನದಿಯನ್ನು ಅದೃಶ್ಯ ಪೌರಾಣಿಕ ನದಿ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತು, ಪ್ರಯಾಗ್ರಾಜ್ ಮಹಾಕುಂಭದಲ್ಲಿ ಯಾವ ನದಿಗಳ ಸಂಗಮವನ್ನು ಮಹತ್ವವಾಗಿದೆ ಎಂದು ಪರಿಗಣಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಯನ್ನು ಪರಿಗಣಿಸಲಾಗಿದೆ ಫ್ರೆಂಡ್ಸ್. ಇವು ಕೂಡ ಮಹತ್ವವಾಗಿವೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂದು, ಕುಂಭಮೇಳದ ಮೂಲವನ್ನು ಯಾವ ಹಿಂದೂ ಪಠ್ಯದಲ್ಲಿ ಉಲ್ಲೇಖಿಸಲಾಗಿದೆ? ಅಂದರೆ ಈ ಕುಂಭಮೇಳ ಆಚರಿಸಲ್ಲ ಫ್ರೆಂಡ್ಸ್, ಇದನ್ನು ಹಿಂದೂ ಪಠ್ಯದಲ್ಲಿ ಯಾವ ಪಠ್ಯದ ಹಿಂದೂ ಯಾವ ಪಠ್ಯದಲ್ಲಿ ಆಚರಿಸಲಾಗಿದೆ ಅಂತ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪುರಾಣಗಳಲ್ಲಿ ಕುಂಭಮೇಳ ಕುಂಭಮೇಳದ ಉಲ್ಲೇಖ ಮಾಡಲಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೆರಡು, ಕುಂಭಮೇಳ ಸಮಯವನ್ನು ನಿರ್ಧರಿಸುವ ಸೂರ್ಯ ಮತ್ತು ಚಂದ್ರನ ಜೊತೆಗೆ ಯಾವ ಇತರ ಗ್ರಹದ ಸ್ಥಾನವು ಮುಖ್ಯವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗುರುಗ್ರಹ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ಗುರುಗ್ರಹದ ಸ್ಥಾನ ಅತಿ ಮುಖ್ಯವಾಗಿದೆ ಫ್ರೆಂಡ್ಸ್ ಕುಂಭಮೇಳದಲ್ಲಿ. ಪ್ರಶ್ನೆ ಇಪ್ಪತ್ತ್ಮೂರು, ಕುಂಭಮೇಳ ಸಂಪ್ರದಾಯವನ್ನು ಬೆಂಬಲಿಸಲು ಯಾವ ರಾಜವಂಶವು ಹೆಸರುವಾಸಿಯಾಗಿದೆ? ಅಂದರೆ ಕುಂಭಮೇಳ ಇದೆಯಲ್ಲ ಫ್ರೆಂಡ್ಸ್, ಇದರ ಸಂಪ್ರದಾಯವನ್ನು ಬೆಂಬಲಿಸಲು ಯಾವ ರಾಜ್ಯ ಹೆಸರುವಾಸಿಯಾಗಿದೆ ಅಂತಂದರೆ ಗುಪ್ತ ರಾಜವಂಶ ಹೆಸರುವಾಸಿಯಾಗಿದೆ ಫ್ರೆಂಡ್ಸ್ ಕುಂಭಮೇಳ ಬೆಂಬಲಿಸಲು. ಪ್ರಶ್ನೆ ಇಪ್ಪತ್ನಾಲ್ಕು, ನಾಸಿಕ್ ಯಾವ ನದಿಯ ದಡದಲ್ಲಿದೆ?
ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಈ ನಾಸಿಕ್ ಬಂದ್ಬಿಟ್ಟು ಯಾವ ನದಿಯ ದಡದಲ್ಲಿದಪ್ಪ ಅಂದ್ರೆ ಗೋದಾವರಿ ನದಿ ದಡದಲ್ಲಿದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೈದು, ಪ್ರಯಾಗ್ರಾಜ್ನಲ್ಲಿ ಮೊದಲ ದಾಖಲಿತ ಕುಂಭಮೇಳವನ್ನು ಆಯೋಜಿಸುವಲ್ಲಿ ಯಾವ ರಾಜನು ಪ್ರಾಮ್ ಪ್ರಮುಖ ಪಾತ್ರ ವಹಿಸಿದನು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರಯಾಗ್ರಾಜದ ಮೊದಲ ದಾಖಲಿತ ಕುಂಭಮೇಳದಲ್ಲಿ ಯಾವ ರಾಜನು ಪ್ರಮುಖ ಪಾತ್ರ ವಹಿಸ್ತಾನಪ್ಪ ಅಂದ್ರೆ ಹರ್ಷವರ್ಧನ ಮೊದಲ ಪಾತ್ರ ವಹಿಸ್ತಾನೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತಾರು, ತ್ರಿವೇಣಿ ಸಂಗಮ ಬಳಿ ಯಾವ ಮೊಘಲ್ ಚಕ್ರವರ್ತಿ ಕೋಟೆಯನ್ನು ನಿರ್ಮಿಸಿ ನಿರ್ಮಿಸಿದನು? ಅಂದರೆ ತ್ರಿವೇಣಿ ಸಂಗಮದ ಬಳಿ ಯಾವ ಮೊಘಲ ಚಕ್ರವರ್ತಿ ಕೋಟೆ ನಿರ್ಮಿಸ್ತಾನಪ್ಪ ಅಂತಂದ್ರೆ ಅಕ್ಬರ್ ಅವರು ನಿರ್ಮಿಸ್ತಾನೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೇಳು, ಹರಿದ್ವಾರವು ಯಾವ ನದಿಯ ದಂಡೆ ಮೇಲಿದೆ? ಅಂದರೆ ಹರಿದ್ವಾರ ಬಂದ್ಬಿಟ್ಟು ಇದು ಯಾವ ನದಿಯ ದಡದಲ್ಲಿದೆಪ್ಪ ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗಂಗಾ ನದಿಯ ದಡದಲ್ಲಿದೆ ಫ್ರೆಂಡ್ಸ್ ಹರಿದ್ವಾರ. ಪ್ರಶ್ನೆ ಇಪ್ಪತ್ತೆಂಟು, ತ್ರಿವೇಣಿ ಸಂಗಮದಲ್ಲಿ ಯಾವ ನದಿಯನ್ನು ಅದೃಶ್ಯವೆಂದು ಪರಿಗಣಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ತ್ರಿವೇಣಿ ಸಂಗಮದಲ್ಲಿ ಗಂಗಾ ನದಿಯನ್ನು ಅದೃಶ್ಯವೆಂದು ಪರಿಗಣಿಸಲಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೊಂಬತ್ತು, ಚಿಕ್ಕ ಕುಂಭಮೇಳ ಯಾವುದು? ಅಂದರೆ ಚಿಕ್ಕ ಕುಂಭಮೇಳ ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಾಘ ಮೇಳ ಬಂದ್ಬಿಟ್ಟು ಇದು ಚಿಕ್ಕ ಕುಂಭಮೇಳವಾಗಿದೆ ಫ್ರೆಂಡ್ಸ್. ಪ್ರಶ್ನೆ ಮೂವತ್ತು, ಮಹಾಕುಂಭಮೇಳದಲ್ಲಿ ಯಾರು ಶಾಹಿ ಸ್ನಾನವನ್ನು ಮಾಡುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನರೇಂದ್ರ ಮೋದಿ ಅಂತ ಹೇಳ್ಬೋದು ಫ್ರೆಂಡ್ಸ್.